ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ತುಂಬ ಅದ್ಭುತವಾಗೇನೋ ಮೂಡಿ ಬರ್ತಾ ಇತ್ತು. ಅದರಲ್ಲಿ ಗಂಗಾ ಅನ್ನೋ ಒಂದು ಪಾತ್ರ ತುಂಬ ಜನಗಳಿಗೆ ಅಚ್ಚುಮೆಚ್ಚಾಗಿತ್ತು ಅಂತ ಹೇಳ್ಬೋದು. ಇದರಲ್ಲಿ ಹರ್ಷಿತಾ ಅವರು ಆ್ಯಕ್ಟಿಂಗನ್ನು ಮಾಡ್ತಿದ್ರು. ಇವರು ಮೂಲತಃ ಮಧುಗಿರಿಯವರಾಗಿದ್ದರು, ಆದರೆ ತುಂಬ ಅದ್ಭುತ ಕೂಡ ಆ್ಯಕ್ಟಿಂಗನ್ನು ಮಾಡ್ತಾಯಿದ್ರು. ಇತ್ತೀಚೆಗಷ್ಟೇ ಅವರು ಲೈವ್ ಬಂದು ಒಂದು ವಿಷಯ ಹೇಳಿದರು, ನಾನು ಆ ಪಾತ್ರದಿಂದ ಹೊರಗಡೆ ಬಂದಿದ್ದೀನಿ ಅಂತೆಲ್ಲ. ಅದು ಏನಕ್ಕೆ ಬಂದರು, ಯಾಕೆ ಬಂದರು ಅಂತೆಲ್ಲ ಅವರು ಲೈವಲ್ಲಿ ತುಂಬ ನೀಟಾಗಿ ಹೇಳಿದ್ದಾರೆ. ಅದನ್ನು ನೀವು ಲೈವ್ ಆಗಿ ನೋಡ್ಬೋದು. ಯಾಕಂದರೆ ಈ ಒಂದು ಪಾತ್ರ ತುಂಬ ಚೆನ್ನಾಗಿ ಕೂಡ ಇತ್ತು. ಆದರೆ ಆ ಒಂದು ಜಾಗಕ್ಕೆ ಬೇರೆ ಯಾರು ಕೂಡ ಅಲ್ಲಿ ಈಗ ಬಂದಿದ್ದಾರೆ. ಇದನ್ನು ಅವರು ತುಂಬ ಬೇಸರವಾಗಿ ಇನ್ಸ್ಟಾಗ್ರಾಮ್ ಲೈವಲ್ಲಿ ಬಂದು ಹೇಳಿದರೆ ಅದನ್ನು ನೀವೇ ನೋಡಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹರ್ಷಿತಾ ಗೌಡ. ಇಷ್ಟು ದಿನ ಗಂಗಾ ಆಗಿದ್ದೆ, ಈಗ ಹರ್ಷಿತಾ ಗೌಡ. ಎಸ್, ಲೈವ್ ಬರೋದಕ್ಕೆ ಕಾರಣ ಏನು ಅಂದರೆ ನಿಮ್ಮ ಪ್ರೀತಿ ಸಪೋರ್ಟ್ಗೆ. ತುಂಬ ಕಮೆಂಟ್ಸ್ ಬರ್ತಾ ಇದೆ ತ್ರೀ ಫೋರ್ ಡೇಸಿಂದ, ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ನಿಮ್ಮನ್ನು ಅಂತ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಜನಕ್ಕೆ ಅಷ್ಟು ಕನೆಕ್ಟ್ ಆಗಿದ್ದೀನಿ ಅಂತ. Yes, thank you, thank you so much. ಇಷ್ಟ ಯಾವುದೇ ರೀತಿಯ ಬೇಜಾರಿಲ್ಲ. ಎಸ್, ರೀಸನ್ನು ನಾನು ಕಲರ್ಸ್ ಪೇಜಲ್ಲಿ ಮೆನ್ಷನ್ ಮಾಡಿದ್ದೀನಿ, ಬಟ್ ಆ ಕಮೆಂಟು ನನಗೆ ಮಾತ್ರ ತೋರಿಸ್ತಾ ಇತ್ತು. ಬಟ್ ಏನು ಟೆಕ್ನಿಕಲ್ ಇಶ್ಯೂ ಅಂತ ನಂಗೆ ಗೊತ್ತಿಲ್ಲ. ಅದು ಬೇರೆ ಅಕೌಂಟ್ ಅವರು ಚೆಕ್ ಮಾಡಿದ್ರೆ ಆ ಕಮೆಂಟ್ ಕಾಣಿಸ್ತಾ ಇಲ್ಲ. ಬಟ್ ಏನೋ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದೇನೋ. ಸೊ ಹಾಗಾಗಿ ಲೈವ್ ಬಂದು ಮಾತಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಚಾನಲ್ ವೈಸ್ ನನಗೇನು ಬೇಜಾರಿಲ್ಲ, ಖುಷಿನೇ ಇದೆ. ಕಲರ್ಸ್ ಕನ್ನಡದಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಮನೆಯವರು ಸಂದೀಪ್ ಆಚಾರ್ ಅವರು ಕೂಡ ಕಲರ್ಸಲ್ಲಿ ರೈಟರ್. ಸೊ ನನ್ನ ಮೊದಲನೇ ಹೆಜ್ಜೆ ಮಜಾ ಭಾರತ ಕೂಡ ಅದು ಕಲರ್ಸ್ ಕನ್ನಡನೇ. ಸೊ ಕಲರ್ಸ್ ಕನ್ನಡಗೆ ನನ್ನದೇ ಆದ ಒಂದು ಎಮೋಷ್ನಲ್ ಕನೆಕ್ಷನ್ ಇದೆ ನನಗೆ, ಪರ್ಸ್ನಲಿ ನನಗೆ. ಸೊ ಚಾನಲ್ ಬಗ್ಗೆ ತುಂಬ ರೆಸ್ಪೆಕ್ಟ್ ಇದೆ. ಚಾನಲ್ನ ನನ್ನ ರೈಟರ್ ಜಯಮಾಮ್ ಆಗಿರ್ಬೋದು, ನಮ್ಮ I P Jitesh sir ಆಗಿರ್ಬೋದು, ಇನ್ನೂ ರೈಟ್ರು ಮತ್ತು ಇನ್ನೊಬ್ರು ಸುದರ್ಶ್ ಸರ್, ನನಗೆ ಹೆಸರು ನೆನಪಿಲ್ಲ. ಸೊ ಪ್ರತಿಯೊಬ್ಬರ ಮೇಲೂ ನನಗೆ ರೆಸ್ಪೆಕ್ಟ್ ಇದೆ. ಆ್ಯಂಡ್ ನನ್ನ ಡೈರೆಕ್ಷನ್ ಟೀಮ್ ಬಗ್ಗೆನೂ ತುಂಬ ರೆಸ್ಪೆಕ್ಟ್ ಇದೆ. ಸೊ ನನ್ನ ಡೈರೆಕ್ಟರ್ ಯಶವಂತ್ ಸರ್ಗೂ ನಾನು thank you ಹೇಳಬೇಕು. ಆ್ಯಂಡ್ ಜೈಮಾತಾ ಕಂಬೈನ್ಸ್ ಮಿಲನ ಪ್ರಕಾಶ್ ಸರ್ಗೂ ನಾನು thank you ಹೇಳಬೇಕು. ರೀಸನ್ ಇಷ್ಟೇ, ಬೇರೆ ಪ್ರಾಜೆಕ್ಟ್ ಕನೆಕ್ಟ್ ಮಾಡ್ತಿದ್ದರಿಂದ, ಆದರೂ ಮಾಡ್ತಿದ್ರು ಕೂಡ ಇದಕ್ಕೆ ಹೆಚ್ಚಿನ ಟೈಮ್ ಕೊಟ್ಟೆ. ಬಟ್ ಅವ್ರು ಆದರೂ ಕೂಡ ರೀಪ್ಲೇಸ್ ಅಂತ ಮಾಡ್ಲಿಕ್ಕೆ ನೋಡಿದ್ರು. ಬಟ್ ಪ್ರತಿ ಸಲ ವಿಷಯ ಗೊತ್ತಾದಾಗ ಓಕೆ ನನ್ನ ಪಾತ್ರ ನನ್ನ ಪ್ರಾಜೆಕ್ಟ್ ಅಂತ ಹೇಳಿ ನಾನು ಅದನ್ನೆಲ್ಲ ಸಹಿಸ್ಕೊಂಡು ಹೋದೆ. ಅದು ಸತತವಾಗಿ ರೀಪ್ಲೇಸ್ ರೀಪ್ಲೇಸ್ ಅಂತ ಹುಡುಕ್ತಿರ್ಬೇಕಾದ್ರೆ ಅದು ಹೆಚ್ಚಿನ ಟೈಮು ನಾನು ಇಲ್ಲೇ ಕೊಟ್ಟಿರುವಾಗ ರೀಪ್ಲೇಸ್ ಅಂತ ಬ ವಿಷಯ ಕೇಳಿದಾಗ ನನಗೆ ಯಾರಿಗೆ ಹೇಗೆ ತಗೋತಿದ್ರು ಗೊತ್ತಿಲ್ಲ.
ನನಗೆ ಅದು ಬೇಜಾರಾದಂತಹ ವಿಷಯ. ಯಾಕೆ ಅಂದರೆ ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಮಾಡ್ತಿದ್ದೀನಿ, ರಾಧಿಕಾ ಮಾಡ್ತಾ ಇದ್ದೀನಿ. ಅಲ್ಲಿನ ಚಾನ್ ಟೀಮ್ ಅವರು ಕೇಳೋರು, ಆ, ಹೆಚ್ಚಿನ ಟೈಮ್ ಅಲ್ಲೇ ಕೊಡ್ತಾ ಇದ್ದೀರಾ ಅಂತ. ಆದರೂ ಕೂಡ ಹೆಚ್ಚಿನ ಟೈಮು ನಾನು ಲಕ್ಷ್ಮೀ ಬಾರಮ್ಮಗೆ ಕೊಟ್ಟೆ. ಯಾಕೆ ಅಂದರೆ ಇದು ತುಂಬ ಒಳ್ಳೆ ಪಾತ್ರ, ಇಂಥ ಪಾತ್ರನ ನಾನು ಆದಷ್ಟು ಜೀವ ತುಂಬಬೇಕು, ಇಲ್ಲಿ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಒಂದು ಆ, ನನ್ನ ಪ್ರೀತಿಯ, ನನಗೆ ತುಂಬ ಕನೆಕ್ಷನ್ ಇರುವಂತಹ ಚಾನಲ್. ಹಾಗಂತ ಬೇರೆ ಚಾನಲ್ ಬಗ್ಗೆ ನಾನು ನೆಗೆಟಿವ್ ಆಗಿ ಮಾತಾಡ್ತಿಲ್ಲ. ಕಲಾವಿದರಿಗೆ ಆ, ಎಲ್ಲ ಲಕ್ಷ್ಮಿ ಅವರ ಜೊತೆ ಮಾತಾಡಬೇಕು, ಒಂದು ಚಾನ್ಸ್ ಕೊಡಿ ಅಂತ. ಅವರ ಒಂದು ಅಫಿಷಿಯಲ್ ಐಡಿಲಿ ಹೋಗಿ ಮಾತಾಡಿ ನೀವು. ಎಸ್, ಇದು ರೀಸನ್ನು. ಪದೇ ಪದೇ ಅದು ರಿಪೀಟ್ ಆಗ್ತಿರ್ಬೇಕಾದ್ರೆ, ಹಾಗಂತ ನಾನು ಪ್ರೊಡಕ್ಷನ್ನು ತಪ್ಪಾಗಿ ನಾನು ಮಾತಾಡಲ್ಲ. ಆ, ಏನ್ ಹೇಳಬೇಕು?